ಯೆಮೆನ್ನಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿರುವ ಕೇರಳದ ನರ್ಸ್ Nimisha Priya ಪ್ರಕರಣದ ಕುರಿತು SupremeCourt ಇಂದು ವಿಚಾರಣೆಯನ್ನ ನಡೆಸಲಿದೆ. ನಿಮಿಷಾ ಪ್ರಿಯಾಗೆ ಕ್ಷಮಾದಾನ ನೀಡೋದು, ಸಂತ್ರಸ್ತರ ಕುಟುಂಬದೊಂದಿಗೆ ಮಾತುಕತೆ ನಡೆಸಲು ರಾಜತಾಂತ್ರಿಕ ಮಧ್ಯಸ್ಥಿಕೆ ತಂಡವನ್ನ ನೇಮಿಸಲು ಸೇವ್ Nimisha Priya ಇಂಟರ್ನ್ಯಾಷನಲ್ ಆಕ್ಷನ್ ಸಲ್ಲಿಸಿರುವ ಅರ್ಜಿಯ ವಿಚಾರಣೆಯನ್ನ ಪೀಠ ಇಂದು ಕೈಗೆತ್ತಿಕೊಳ್ಳಲಿದೆ. Save Nimisha Priya International Action Council core committee ಸದಸ್ಯ ದಿನೇಶ್ ನಾಯರ್ ಕೇರಳದಲ್ಲಿರುವ Nimisha Priya ಅವರ ಮಗಳು ಮತ್ತು ಅವರ ವಯಸ್ಸಾದ ತಾಯಿಯ ಸ್ಥಿತಿಯನ್ನ ಪರಿಗಣಿಸಿ ಅವರ ಜೀವವನ್ನ ಉಳಿಸಲು ಎಲ್ಲರೂ ಕೈಜೋಡಿಸಿ ಎಂದು ಮನವಿ ಮಾಡುತ್ತೇವೆ ಎಂದಿದ್ದಾರೆ. ಕೇರಳದ ನರ್ಸ್ Nimisha Priya ಅವರು 2017ರಲ್ಲಿ ತಮ್ಮ Yemen business partner Talal Abdo Mehdi ಅವರನ್ನ ಕೊಲೆ ಮಾಡಿದ ಆರೋಪದಲ್ಲಿ ಶಿಕ್ಷೆಗೆ ಒಳಗಾಗಿದ್ರು. ಅವರಿಗೆ ಮರಣದಂಡನೆ ವಿಧಿಸಲಾಯಿತು ಮತ್ತು ಮೇಲ್ಮನವಿ ಸಲ್ಲಿಸುವ ಪ್ರಯತ್ನಗಳ ಹೊರತಾಗಿಯೂ ಯೆಮೆನ್ನ ಉನ್ನತ ನ್ಯಾಯಾಲಯಗಳು ಅವರ ಶಿಕ್ಷೆಯನ್ನ ಎತ್ತಿ ಹಿಡಿದವು. ಈಗ ಅವರ ಬಿಡುಗಡೆಗೆ ಇರುವ ಏಕೈಕ ಅಂಶವೆಂದರೆ ಯೆಮೆನ್ನ ಶರಿಯಾ ಕಾನೂನಿನ ಅಡಿಯಲ್ಲಿ ಅನುಮತಿಸಲಾದ ಬ್ಲಡ್ ಮನಿ ಒಪ್ಪಂದದ ಮೂಲಕ ಮೆಹದಿಯ ಕುಟುಂಬದ ಕ್ಷಮಾದಾನ ಪಡೆಯೋದು. ಆದರೆ ಈ ಬ್ಲಡ್ ಮನಿ ಪಡೆಯಲು ನಿರಾಕರಿಸಿದೆ ನಿಮಿಷಾರ ಗಲ್ಲು ಶಿಕ್ಷೆ ಬಹುತೇಕ ಖಚಿತವಾಗಲಿದೆ. ಯೆಮೆನ್ನಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿರುವ ಕೇರಳದ ನರ್ಸ್ Nimisha Priya ಪ್ರಕರಣದ ಕುರಿತು SupremeCourt ಇಂದು ವಿಚಾರಣೆಯನ್ನ ನಡೆಸಲಿದೆ. ನಿಮಿಷಾ ಪ್ರಿಯಾಗೆ ಕ್ಷಮಾದಾನ ನೀಡೋದು, ಸಂತ್ರಸ್ತರ ಕುಟುಂಬದೊಂದಿಗೆ ಮಾತುಕತೆ ನಡೆಸಲು ರಾಜತಾಂತ್ರಿಕ ಮಧ್ಯಸ್ಥಿಕೆ ತಂಡವನ್ನ ನೇಮಿಸಲು ಸೇವ್ Nimisha Priya ಇಂಟರ್ನ್ಯಾಷನಲ್ ಆಕ್ಷನ್ ಸಲ್ಲಿಸಿರುವ ಅರ್ಜಿಯ ವಿಚಾರಣೆಯನ್ನ ಪೀಠ ಇಂದು ಕೈಗೆತ್ತಿಕೊಳ್ಳಲಿದೆ. Save Nimisha Priya International Action Council core committee ಸದಸ್ಯ ದಿನೇಶ್ ನಾಯರ್ ಕೇರಳದಲ್ಲಿರುವ Nimisha Priya ಅವರ ಮಗಳು ಮತ್ತು ಅವರ ವಯಸ್ಸಾದ ತಾಯಿಯ ಸ್ಥಿತಿಯನ್ನ ಪರಿಗಣಿಸಿ ಅವರ ಜೀವವನ್ನ ಉಳಿಸಲು ಎಲ್ಲರೂ ಕೈಜೋಡಿಸಿ ಎಂದು ಮನವಿ ಮಾಡುತ್ತೇವೆ ಎಂದಿದ್ದಾರೆ. ಕೇರಳದ ನರ್ಸ್ Nimisha Priya ಅವರು 2017ರಲ್ಲಿ ತಮ್ಮ Yemen business partner Talal Abdo Mehdi ಅವರನ್ನ ಕೊಲೆ ಮಾಡಿದ ಆರೋಪದಲ್ಲಿ ಶಿಕ್ಷೆಗೆ ಒಳಗಾಗಿದ್ರು. ಅವರಿಗೆ ಮರಣದಂಡನೆ ವಿಧಿಸಲಾಯಿತು ಮತ್ತು ಮೇಲ್ಮನವಿ ಸಲ್ಲಿಸುವ ಪ್ರಯತ್ನಗಳ ಹೊರತಾಗಿಯೂ ಯೆಮೆನ್ನ ಉನ್ನತ ನ್ಯಾಯಾಲಯಗಳು ಅವರ ಶಿಕ್ಷೆಯನ್ನ ಎತ್ತಿ ಹಿಡಿದವು. ಈಗ ಅವರ ಬಿಡುಗಡೆಗೆ ಇರುವ ಏಕೈಕ ಅಂಶವೆಂದರೆ ಯೆಮೆನ್ನ ಶರಿಯಾ ಕಾನೂನಿನ ಅಡಿಯಲ್ಲಿ ಅನುಮತಿಸಲಾದ ಬ್ಲಡ್ ಮನಿ ಒಪ್ಪಂದದ ಮೂಲಕ ಮೆಹದಿಯ ಕುಟುಂಬದ ಕ್ಷಮಾದಾನ ಪಡೆಯೋದು. ಆದರೆ ಈ ಬ್ಲಡ್ ಮನಿ ಪಡೆಯಲು ನಿರಾಕರಿಸಿದೆ ನಿಮಿಷಾರ ಗಲ್ಲು ಶಿಕ್ಷೆ ಬಹುತೇಕ ಖಚಿತವಾಗಲಿದೆ. ಯೆಮೆನ್ನಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿರುವ ಕೇರಳದ ನರ್ಸ್ Nimisha Priya ಪ್ರಕರಣದ ಕುರಿತು SupremeCourt ಇಂದು ವಿಚಾರಣೆಯನ್ನ ನಡೆಸಲಿದೆ. ನಿಮಿಷಾ ಪ್ರಿಯಾಗೆ ಕ್ಷಮಾದಾನ ನೀಡೋದು, ಸಂತ್ರಸ್ತರ ಕುಟುಂಬದೊಂದಿಗೆ ಮಾತುಕತೆ ನಡೆಸಲು ರಾಜತಾಂತ್ರಿಕ ಮಧ್ಯಸ್ಥಿಕೆ ತಂಡವನ್ನ ನೇಮಿಸಲು ಸೇವ್ Nimisha Priya ಇಂಟರ್ನ್ಯಾಷನಲ್ ಆಕ್ಷನ್ ಸಲ್ಲಿಸಿರುವ ಅರ್ಜಿಯ ವಿಚಾರಣೆಯನ್ನ ಪೀಠ ಇಂದು ಕೈಗೆತ್ತಿಕೊಳ್ಳಲಿದೆ. Save Nimisha Priya International Action Council core committee ಸದಸ್ಯ ದಿನೇಶ್ ನಾಯರ್ ಕೇರಳದಲ್ಲಿರುವ Nimisha Priya ಅವರ ಮಗಳು ಮತ್ತು ಅವರ ವಯಸ್ಸಾದ ತಾಯಿಯ ಸ್ಥಿತಿಯನ್ನ ಪರಿಗಣಿಸಿ ಅವರ ಜೀವವನ್ನ ಉಳಿಸಲು ಎಲ್ಲರೂ ಕೈಜೋಡಿಸಿ ಎಂದು ಮನವಿ ಮಾಡುತ್ತೇವೆ ಎಂದಿದ್ದಾರೆ. ಕೇರಳದ ನರ್ಸ್ Nimisha Priya ಅವರು 2017ರಲ್ಲಿ ತಮ್ಮ Yemen business partner Talal Abdo Mehdi ಅವರನ್ನ ಕೊಲೆ ಮಾಡಿದ ಆರೋಪದಲ್ಲಿ ಶಿಕ್ಷೆಗೆ ಒಳಗಾಗಿದ್ರು. ಅವರಿಗೆ ಮರಣದಂಡನೆ ವಿಧಿಸಲಾಯಿತು ಮತ್ತು ಮೇಲ್ಮನವಿ ಸಲ್ಲಿಸುವ ಪ್ರಯತ್ನಗಳ ಹೊರತಾಗಿಯೂ ಯೆಮೆನ್ನ ಉನ್ನತ ನ್ಯಾಯಾಲಯಗಳು ಅವರ ಶಿಕ್ಷೆಯನ್ನ ಎತ್ತಿ ಹಿಡಿದವು. ಈಗ ಅವರ ಬಿಡುಗಡೆಗೆ ಇರುವ ಏಕೈಕ ಅಂಶವೆಂದರೆ ಯೆಮೆನ್ನ ಶರಿಯಾ ಕಾನೂನಿನ ಅಡಿಯಲ್ಲಿ ಅನುಮತಿಸಲಾದ ಬ್ಲಡ್ ಮನಿ ಒಪ್ಪಂದದ ಮೂಲಕ ಮೆಹದಿಯ ಕುಟುಂಬದ ಕ್ಷಮಾದಾನ ಪಡೆಯೋದು. ಆದರೆ ಈ ಬ್ಲಡ್ ಮನಿ ಪಡೆಯಲು ನಿರಾಕರಿಸಿದೆ ನಿಮಿಷಾರ ಗಲ್ಲು ಶಿಕ್ಷೆ ಬಹುತೇಕ ಖಚಿತವಾಗಲಿದೆ.